ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಔಟ್ಸೈಡ್ ಬಂದಿದ್ದೀನಿ. ಸೊ ಹಾಗೆ ಒಂದು ಚಿಕ್ಕ ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಮೊನ್ನೆ ಅಂದರೆ ಈಗ ರೆಗ್ಯುಲರ್ ಆಗಿ ಹೇಳಬೇಕು ಅಂದರೆ, ಪಾಪ ಕಸ್ಟಮರ್ಸ್ ಏನು ಮಾಡ್ತಾರೆ, ಹಳೆಯ ಬಂಗಾರವನ್ನು, ಅಂದರೆ ಇವಾಗ ಎಕ್ಸಾಂಪಲ್ ಓಲೆ ಇರ್ಬೋದು, ಕೊರಳು ಚೈನ್ ಇರ್ಬೋದು, ಮಾಂಗಲ್ಯ ಸರಗಳಿರ್ಬೋದು, ಒನ್ ಟೈಮ್ ಕಟ್ ಆದ ತಕ್ಷಣನೇ ಅದನ್ನು ಹಾಕಿ ಹೊಸ ತಗೊಂಡ್ಬಿಡ್ತಾರೆ. ಮತ್ತೆ ತಿರ್ಗಾ ಕಟ್ ಆಗ್ಬೋದೇನೋ ಅನ್ನೋ ಒಂದು ಅನುಮಾನದಲ್ಲಿ. ಸೊ ಯಾಕಂದರೆ ನಾನೊಂದು ಗೋಲ್ಡ್ ಫೀಲ್ಡಲ್ಲಿ ಇರೋಗೋಸ್ಕರ ನಿಮ್ಗೊಂದು ಮಾಹಿತಿಯನ್ನು ಕೊಡ್ತೀನಿ. ಬಹಳ ಜನಕ್ಕೆ ಈಗ ಎಕ್ಸಾಂಪಲ್ ನಮಗೂ ಒಂದು ಅನುಭವ ಇರಲ್ಲ ಕೆಲವೊಂದು ಫೀಲ್ಡಲ್ಲಿ. ಎಕ್ಸಾಂಪಲ್ ಒಂದು ಕಾರಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದ್ರೆ ನಾವು ಕಾರ್ ಕೊಟ್ಟು ಹೊಸದು ಕಾರ್ ತಗೋ, ಯಾಕೆ ಭಯ ಆಗುತ್ತೆ, ಮತ್ತೇನಾದ್ರು ಇದೇ ಥರ ಪ್ರಾಬ್ಲಮ್ ಬರುತ್ತೇನೋ ಅಂತೇಳಿ. ಸೊ ಈ ಥರನೇ ಸೊ ನಿಮಗೂ ಒಂದು ಆಭರಣಗಳಲ್ಲಿ ಕಟ್ಟಾದಾಗ ಅಥವಾ ಏನೋ ಒಂದು ಮಲ್ಸುತ್ತು ಹೋದರೆ ತಿರುಪ್ ಹೋದಾಗ ಅಥವಾ ಕೊಳಚೈನ್ ಕಟ್ಟಾದಾಗ ಅಥವಾ ಕೊಂಡಿಗಳು ವೀಕ್ ಆದಾಗ ಈ ಥರ ಪ್ರಾಬ್ಲಮ್ ಆಗೋದು ಸಹಜ. ಸೊ ನಿಮಗೂ ಕೂಡ ಒಂದು ಕ್ವಶನ್ ಬಂದಿರುತ್ತೆ, ಇದನ್ನ ಹಾಕ್ಬಿಟ್ಟು ನಾನು ಬೇರೆ ತಗೊಂಡ್ಬಿಡ್ಲಾ ಅಂತೇಳಿ. ಸ್ನೇಹಿತರೆ, ಇಲ್ಲೊಂದು ಚಿಕ್ಕದಾದ ಒಂದು ಮಾಹಿತಿ ಕೊಡ್ತೀನಿ. ಯಾಕಂದ್ರೆ ನಾನು ಕೂಡ ರಿಪೇರಿ ಪಾಲಿಶ್ ಮಾಡಿಬಿಟ್ಟು ಇವತ್ತು ಅಂಗಡಿ ಇಟ್ಟಿರುವಂಥದ್ದು. ಸೊ ಈ ಒಂದು ಅನುಭವ ಇರೋಗೋಸ್ಕರ ನಿಮ್ಗೊಂದು ಮಾತನ್ನು ತಿಳಿಸ್ತಾ ಇದ್ದೀನಿ ನಾನು. ರಿಪೇರಿ ಬರೋದಾದ್ರೆ ಅದನ್ನ ರಿಪೇರಿ ಮಾಡಿಸಿ, ಮತ್ತೆ ತಿರ್ಗಾ ಹಾಕಿ ತಗೋಬೇಡಿ. ಯಾಕಂದ್ರೆ ಇವತ್ತಿನ ಚಿನ್ನದ ಬೆಲೆಗೆ ಒಂದು ಸಲ ಹಾಕಿ ತಗೊಳಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತುಂಬಾ ದುಡ್ಡು ಬೇಕು. ಸೊ ಆ ಕಾರಣಕ್ಕೆ ಅದು ರಿಪೇರಿ ಬಂದ್ರೆ ಪರವಾಗಿಲ್ಲ, ರಿಪೇರಿ ಬರುತ್ತಾ ಅಂತ ಒಂದ್ಸಲ ನೀವು ಒಂದ್ ಮಾತು ಕೇಳಿ. ನಿಮ್ಮ ಹತ್ತಿರದಲ್ಲಿರುವಂತಹ ಜ್ಯುವೆಲರಿ ಶಾಪ್ಗಳಿರ್ಬೋದು ಅಥವಾ ನಿಮ್ಮ ಪರಿಚಯದವರಿರ್ಬೋದು, ಎಲ್ಲಾದ್ರೂ ಒಂದ್ ಕಡೆ ಹೋಗಿ ಅದು ರಿಪೇರಿ ಬರಬಹುದಾ ಅಂತ ಕೇಳಿ. ಸೊ ಬರುತ್ತೆ ಅನ್ನೋದಿದ್ರೆ ಅದನ್ನ ಮಾಡಿಸ್ಬೋದು. ಸೊ ಬರಲ್ಲ ಅನ್ನೋ ಟೈಮ್ಗೆ ತುಂಬಾ ಕ್ರಿಟಿಕಲ್ ಆದಾಗ ಮಾತ್ರ ಅದನ್ನ ಹಾಕ್ರಿ. ಸೊ ಒಂದಿಲ್ಲ ಎರಡು ಕಡೆ ವಿಚಾರಿಸಿ, ಒಂದಿಲ್ಲ ಎರಡು ಕಡೆ ವಿಚಾರಿಸಿದಾಗ ಅದು ಬರುತ್ತೋ ಇಲ್ವೋ ಅನ್ನೋದನ್ನ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗೆ ಬಹಳ ಜನ ಕೇಳ್ತಾರೆ, ಅಣ್ಣ ರಿಪೇರಿ ಪಾಲಿಶ್ ಇದ್ರೆ ಎಲ್ಲಿ ಮಾಡಿಸಿದ್ರೆ ಚೆನ್ನಾಗಿ? ಸೊ ನಾನು ಹೇಳ್ತಕ್ಕಂಥದ್ದು, ಹೊರಗಡೆ ಅಲ್ಲಿ ಇಲ್ಲಿ ಮಾಡ್ಸೋಕ್ಕಿಂತ ಒಂದು ನೀವು ಹೋಗುವಂತ ಇವೆಲ್ಲಿ ಪರ್ಚೇಸ್ ಮಾಡಿರ್ತೀರಲ್ಲ, ಸೊ ಅಲ್ಲೇ ಹೋಗಿ ಕೊಟ್ಟಾಗ ಏನಾಗುತ್ತೆ, ಅವರೇ ಮಾಡಿಕೊಟ್ಟಿರುವಂಥ ಆಭರಣಗಳಿಗೆ ಅವ್ರು ಆದಷ್ಟು ಜವಾಬ್ದಾರಿಯುತವಾಗಿ ಒಂದು ಆಭರಣಗಳ ರಿಪೇರಿ ಮಾಡಿಸ್ಕೊಡ್ತಾರೆ. ಸೊ ತೊಂದರೆ ಏನೂ ಇಲ್ಲ. ಸೊ ಎಲ್ಲರೂ ಮೋಸ ಮಾಡ್ತಾರೆ ಅಂತ ನಾನು ಹೇಳಲ್ಲ, ಬಟ್ ಕೆಲವೊಬ್ಬರು ಈ ಥರ ಮಾಡುವುದು ಸಹಜ. ಸೊ ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ವ್ಯವಹಾರ ಮಾಡಬೇಕಾಗುತ್ತೆ. ಸೊ ನಾನು ಇನ್ನೊಂದು ಹೇಳೋದೇನು ಅಂದರೆ, ಹಳೆಯ ಬಂಗಾರವನ್ನ ಇವಾಗ ಹಾಕಿದ ಅದು ಬಹಳ ಕ್ರಿಟಿಕಲ್ ಆಗಿದೆ, ಅದನ್ನ ಹಾಕ್ಬಿಟ್ರೆ ಹೆಂಗಣ? ಸೊ ತೊಂದರೆ ಇಲ್ಲ, ರಿಪೇರಿ ಮಾಡ್ಸೋಕ್ಕಿಂತ ಸ್ವಲ್ಪ ಅಮೌಂಟ್ ನೀವು ಜಾಸ್ತಿ ಕೊಟ್ಟರೆ ನಾವು ಅದನ್ನು ಬದಲಾಯಿಸಿ ಕೊಡ್ತೀವಿ ನಿಮಗೆ. ಹಳೆ ಬಂಗಾರ ತುಂಬ ಕ್ರಿಟಿಕಲ್ ಆಗಿದೆ. ಸೊ ಇವಾಗ ಆಫರ್ ಬೇರೆ ನಡೀತಾ ಇದೆ, 0% ಮೇಕಿಂಗ್ ಚಾರ್ಜ್ ಅಂತ ಹೇಳಿ. ಹಳೆ ಬಂಗಾರಕ್ಕೆ ಮಾಡಿದ ಕೂಲಿ ಇರಲ್ಲ. ಸೊ ಬಂದು ನೀವು ಅದನ್ನು ಹಾಕಿ ಎಕ್ಸ್ಚೇಂಜ್ ಮಾಡ್ಬೋದು. ಅಥವಾ ರಿಪೇರಿ ಮಾಡಿಸಿದ್ರು ಚೆನ್ನಾಗಿ ಬರುತ್ತೆ ಅನ್ನೋದಿದ್ರೆ ರಿಪೇರಿನೂ ಕೂಡ ತಗೊಂಬನ್ನಿ, ನಾವು ಮಾಡಿಸ್ಕೊಡ್ತೀವಿ. ಅಥವಾ ಪಾಲಿಶ್ ತಗೊಂಬನ್ನಿ, ನಾವು ಮಾಡಿಸ್ಕೊಡ್ತೀವಿ. ಚೆನ್ನಾಗಿರೋ ಐಟಮ್ಗಳನ್ನು ಆದಷ್ಟು ಮಟ್ಟಿಗೆ ತಿರ್ಗಾ ಮತ್ತೆ ರೆಡಿ ಮಾಡಿಸಿ ಕೊಡ್ತೀವಿ. ಅದನ್ನು ಹಾಕಿ ಹೊಸ ತಗೊಳ್ಳೋ ಅವಶ್ಯಕತೆ ಇಲ್ಲ ಚೆನ್ನಾಗಿದ್ರೆ. ತುಂಬಾ ಕ್ರಿಟಿಕಲ್ ಇದೆ, ತುಂಬಾ ಹೋಗ್ಬಿಡುತ್ತೆ ಅಥವಾ ನೀವು ಹಾಕೊಂಡ ತಕ್ಷಣ ಕಟ್ಟಾಗಿ ಎಲ್ಲ ಬಿದ್ಬಿಡುತ್ತೆ ಅಂದಾಗ ನೀವು ಹೇಳೋದು ಬೇಡ, ನಾವು ಹೇಳ್ತೀವಿ, ನೀವು ಬಂದು ಇದನ್ನ ಹಾಕಿ ಬೇರೆ ತಗೊಂಡೋಗಿ ತುಂಬಾ ಒಳ್ಳೇದು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಿಮ್ಮ ಆ ಥರದ್ದು ಏನಾದ್ರು ಕಂಪ್ಲೇಂಟ್ಸ್ಗಳಿದ್ರೆ, ಅಂದ್ರೆ ಕ್ವಶನ್ಗಳಿದ್ರೆ, ಸೊ ನಮ್ಮ ಶಾಪ್ ವಿಸಿಟ್ ಮಾಡಿ one time. So one time ತೋರಿಸಿ, ಐಟಮ್ ಈ ಥರ ಆಗಿದೆ, ರಿಪೇರಿ ಮಾಡಿಸಿದ್ರೆ ಒಳ್ಳೇದಾ ಅಥವಾ ಪಾಲಿಶ್ ಮಾಡಿಸಿದ್ರೆ ಒಳ್ಳೇದಾ ಅಥವಾ ಹಾಕಿ ತಗೊಂಡ್ರೆ ಒಳ್ಳೇದಾ ಅಂತ ಕೇಳಿ. ಸೊ ಅದ್ರ ಬಗ್ಗೆ ಒಂದು ಸಜೆಷನ್ ಕೊಡ್ತೀನಿ. ಸೊ ಇಂಥ ಒಳ್ಳೆ ಒಂದು ಮಾಹಿತಿ ಬೇಕಾದರೆ ಅಥವಾ ಈ ಥರ ಒಂದು ಒಳ್ಳೆ ಒಳ್ಳೆ ಮಾಹಿತಿಗಳು ಬೇಕಾದರೆ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj jewellers mandipete Davangere. ರಿಪೇರಿನ ಅಥವಾ ಹೊಸ ಆಭರಣನ ಅದನ್ನ ನೀವು ಡಿಸೈಡ್ ಮಾಡಬೇಕು. ತಗೊಂಬನ್ನಿ, ಅದನ್ನ ನಾನು ಹೇಳ್ತೀನಿ. ಧನ್ಯವಾದಗಳು.